మూర్ లో పుండీ పతాల్ కి దోస్కరో దిన్ పకాళి పచన్ జయ మంగళం జయ నమ పార్వతి శివరా జయ జయ తారుతి బెళగిరి జయ జయ మరుళ సీశ్వర కందనిగి జయ జయ జగదీశ్వర పుత్రనిగి జయ జయ కాలజ్ఞాని చికయ్యప్ప జయ జయ ಆದಿಶಕ್ತಿ ಚಂದ್ರಮ್ಮ ತಾಯಿಗೆ ಜಯಾ ಜಯ ತ್ರಿಕಾಲಜ್ಞಾನಿ ಚಿ ಸದಾಶಿವಪ್ಪನಿಗೆ ಜಯ ಜಯ ಎರಡ್ ಸಾವಿರದ ಇಪ್ಪತ್ತೈದರ ಚಿಕ್ಕಪ್ಪ ಬರೆದ ತ್ರಿಕಾಲಜ್ಞಾನದ ಕಾಲಜ್ಞಾನ ಶ್ರೀ ಗುರು ಸದಾಶಿವ ಸದಾಶಿವಮುತ್ತರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿ ವಿಶ್ವಬಸು ನಾಮ ಸಂವಸ್ಥರ ಶ್ರೀ ಸಖ್ಯ ಹತ್ತೊಂಬತ್ತು ನೂರ ನಲವತ್ತೇಳು ಮೂರು ರೀತಿಯ ಮಳೆ ಕೆಲವೊಂದು ಕಡೆ ಬಹಳ ಭಯಂಕರ ಕೆಲವೊಂದು ಕಡೆ ಮಧ್ಯಮ ಕೆಲವೊಂದು ಕಡೆ ಸಾಧಾರಣ ಬೆಳೆಗಳಿಗೆ ರೋಗ ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾನ ಅಷ್ಟು ಫಲ ಸಿಗತೈತಿ ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ ಧಾನ್ಯಗಳ ದರದಲ್ಲಿ ಎರಡುತ್ತ ಹತ್ತನೇ ಮಳೆ ಏಳನೇ ಬೆಳೆ ಬಿಸಿಲಿನ ದಗೆಯಿಂದ ತೊಂದರೆ ಹೈನುಗಾರಿಕೆ ಬೆಲೆ ಏರಿಕೆ ರಾಷ್ಟ್ರ ಮತ್ತು ರಾಜ್ಯ ರಾಜ್ಯಕಾರಣದಲ್ಲಿ ಅತಿ ಗೊಂದಲದ ವಾತಾವರಣ ಸ್ವಲ್ಪ ಸಂಕಷ್ಟಂ ಜಾತಿ ಜಾತಿಗಳ ನಡುವೆ ಭೀತಿ ಪ್ರವಾಹದ ಆತಂಕ ಗಾಳಿ ಬಿರುಗಾಳಿ ಭಯಾನಕ ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಯಾವುದೇ ತರಹದ ಕಾಡಾಟ ಇದೆ ಜನಪೀಡ ಜನರಿಗೆ ಸಮಾಧಾನ ಉಳಿಯುವುದಿಲ್ಲ ವಿದ್ಯುತ್ ಸಾವು ನೋವು ಯುದ್ಧದ ಭೀತಿ ಬಾಳ್ ಕಾಡ್ತೈತಿ ವಾಹನಗಳಿಂದ ಅವಘಡ ಅಪಘಾತ ಭೂಕುಸಿತದಿಂದ ಬಹಳ ತೊಂದರೆ ಕಾಡ್ಗಿಚ್ಚ ಭಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ ನಾನು ಅಹಂಕಾರ ಎತ್ತಾದೀತು ಬುದ್ಧ ಬುದ್ಧಿವಂತರಿಗೆ ಬೆಲೆ ಸಿಕ್ಕಿತು ಸಮುದ್ರ ವಿಕೋಪ ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು ಮೀನುಗಾರರಿಗೆ ಸಂಕಷ್ಟ ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಂಡು ರಾಕ್ಷಸರಂತೆ ವರ್ತಿಸುತ್ತಾರೆ ನೋಡಬಾರದು ನೋಡಿರಿ ಕಾಣಬಾರದು ಕಂಡಿರಿ ಕೇಳಬಾರದು ಕೇಳಿರಿ ನಾನು ನೋಡ್ತಕ್ಕದ ಬಾಳ ಐತಿ ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರ್ತೈತಿ ಅದು ಬಂದ ಮೇಲೆ ಭೂಮಿಯ ಮೇಲೆ ಹುಹಿಗೆ ಮೀರಿದ ಘಟನೆ ಸಂಭವಿಸುತ್ತದೆ ಗಟ್ಟಿ ಬೀಜ ಉಳಿತೈತಿ ಸೊಟ್ಟ ಬೀಜ ಹಾರತೈತಿ ಇಂದ ಇಂದ ಅನ್ವ್ಯಾರ್ ಮಕ್ಕಳ ಸನಿ ಬಂದಾವು ನೂರಕ್ಕೊಂದ ಸಾವಿರಕ್ಕೊಂದ ಗಟ್ಟಿ ಬೀಜ ಉಳಿ ಕಾಲು ಬರ್ತೈತಿ ಮನುಷ್ಯರಿಗೆ ದನುಕರಿಗಳಿಗೆ ಬೆಳೆ ಬೆಳೆಗಳಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಹೊಸ ಬಬಲಾದಿ ಮಠದ ಬೂಜೆಯನ್ನು ಹಚ್ಚಿಕೊಂಡರೆ ಹಚ್ಚಿದರೆ ಮತ್ತು ಇಲ್ಲಿಯ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದರೆ ಫಲ ಸಿಗುತ್ತದೆ ನೀವು ಮಠಕ್ಕೆ ಎಷ್ಟು ದುಡ್ಕೋತಿರ್ಲೆ ಅಷ್ಟು ಫಲ ಸಿಗತೈತಿ ಓಂ ಅರಿವ ಹಾವಿನ ಗಂಡ ಉರಿವ ಕಿಚ್ಚನ ಗಂಡ ಹಂಡ ಹಾರುವನ ಗಂಡ ಮಂದ ಗಂಡ ತುಂಡ ಜಿನಿವಾರ ಗಂಡ ಜೀನ ಜೀನರ ಗಂಡ ಪಟ್ಟ ಕುದಿಯವರ ಗಂಡ ಇಟ್ಟ ಹಂಗಸವರ ಗಂಡ ರೊಕ್ಕ ಸಕ್ರನ ಗಂಡ ನಾ ಅಂದವನ ಗಂಡ ಗಾಳಿ ಗಂಡ ಧೂಳಿ ಗಂಡ ವಿಧಿ ಗಂಡ ವ್ಲಾಸ ಗಂಡ ಹರಿ ಗಂಡ ಗಂಡ ಕೊಲ್ಲಾಪುರ ಮಲಕ್ಷ್ಮಿ ಮಾಯಿ ಗಂಡ ಅಡಿವಿಯಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗು ಮನುಜರನ್ನು ಕೊಲ್ಲೂ ತು ಬರ್ತಾ ಉದಾಸದಾಸು ಬೋಪರಾಕ್ರಮಿ